ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಬೆಂಗಳೂರು ಸಮೀಪದ ಕೋಗಿಲು ಕ್ರಾಸ್ಗೂ ದೆಹಲಿ ಸರ್ಕಾರಕ್ಕೂ ಏನ್ ಸಂಬಂಧ ಅಂತ ಕೇಳೋ ಹಾಗಿಲ್ಲ. ಸಚಿವ ರಾಮಲಿಂಗಾರೆಡ್ಡಿ ಅವರು ಈಗಾಗಲೇ ಅದಕ್ಕೊಂದು ಕನೆಕ್ಷನ್ ಮಾಡಿದ್ದಾರೆ. ಸಚಿವರ ಪ್ರಕಾರ ಕೋಗಿಲು ಕ್ರಾಸ್ ಅಕ್ರಮ ತೆರವು ಹಿನ್ನೆಲೆಯಲ್ಲಿ ಉಂಟಾಗಿರೋ ಸಮಸ್ಯೆಗೆ ಪ್ರಧಾನಿ ಮೋದಿ ಹಾಗೂ ಅಮಿತ್ ಷಾ ಅವರೇ ಕಾರಣ. ಇಲ್ಲಿಗೂ ಡೆಲ್ಲಿಗೂ ಎತ್ತಣಂದೆತ್ತ ಸಂಬಂಧ ಅಂತ ಸ್ವತಃ ರಾಮಲಿಂಗಾರೆಡ್ಡಿ ಅವರೇ ಹೇಳಿದ್ದಾರೆ. ಈ ಕುರಿತಾದ ಒಂದು ವಿಶೇಷ ವರದಿ ಇದೀಗ ನಿಮ್ಮ ಮುಂದೆ. ಇದು ಈ ಕ್ಷಣದ ಕರೆಂಟ್ ಕಂಟೆಂಟ್. ನೀವು ನೋಡ್ತಾ ಇದ್ರಿ BB News Kannada. ನಾನು ಅಕ್ಷತಾ ಕುಲಕರ್ಣಿ. ಬೆಂಗಳೂರಿನ ಕೋಗಿಲು ಬಡಾವಣೆಯಲ್ಲಿ ವಾಸಿಸ್ತಾ ಇರುವವರು ಬಾಂಗ್ಲಾದೇಶದವರು ಎಂದು ಬಿಜೆಪಿ ಮಾಡ್ತಾ ಇರುವ ಆರೋಪದ ವಿರುದ್ಧ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿದ್ದಾರೆ. ಮಾಲೂರಿನಲ್ಲಿ ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ಒಂದು ವೇಳೆ ಅಲ್ಲಿ ನೆಲೆಸಿರುವವರು ಅಕ್ರಮ ವಲಸಿಗರೇ ಆಗಿದ್ರೆ ಅವರನ್ನ ದೇಶದೊಳಗೆ ಬಿಟ್ಟುಕೊಂಡವರು ಯಾರು ಎಂದು ರೆಡ್ಡಿ ಅವರು ಮಾರ್ಮಿಕವಾಗಿ ಪ್ರಶ್ನಿಸಿದ್ದಾರೆ. ದೇಶದ ಭದ್ರತೆ ಮತ್ತು ಗಡಿ ನಿರ್ವಹಣೆ ಕೇಂದ್ರ ಸರ್ಕಾರದ ಜವಾಬ್ದಾರಿಯಾಗಿದ್ದು, ಪ್ರಧಾನಿ ನರೇಂದ್ರ ಮೋದಿ ಮತ್ತು ಗೃಹ ಸಚಿವ ಅಮಿತ್ ಷಾ ಅವರು ಈ ಬಗ್ಗೆ ಏನ್ ಮಾಡ್ತಿದ್ದಾರೆ ಎಂದು ಅವರು ನೇರವಾಗಿ ಕೇಳಿದ್ದಾರೆ. ಅಕ್ರಮವಾಗಿ ಬಂದವರನ್ನ ತಕ್ಷಣವೇ ಬಂಧಿಸಿ ಜೈಲಿಗೆ ಹಾಕಲಿ ಎಂದು ಅವರು ಸವಾಲು ಹಾಕಿದ್ದಾರೆ. ಈ ವಿವಾದದ ನಡುವೆ ಸಚಿವರು ಇನ್ನೊಂದು ಪ್ರಮುಖ ಅಂಶವನ್ನ ಪ್ರಸ್ತಾಪಿಸಿದ್ದಾರೆ. ಅಲ್ಲಿರುವವರು ಒಂದು ವೇಳೆ ಕರ್ನಾಟಕದವರೇ ಆಗಿದ್ರೆ ಅಥವಾ ನೆರೆ ರಾಜ್ಯಗಳಿಂದ ಬಂದ ಬಡವರಾಗಿದ್ರೆ ಅವರಿಗೆ ಸರ್ಕಾರದಿಂದ ಮನೆಗಳನ್ನ ಒದಗಿಸುವುದು ನಮ್ಮ ಕರ್ತವ್ಯ ಎಂದಿದ್ದಾರೆ. ಕೇವಲ ರಾಜಕೀಯ ಲಾಭಕ್ಕಾಗಿ ಬಡವರನ್ನ ಅಕ್ರಮ ವಲಸಿಗರು ಎಂದು ಚಿತ್ರಿಸುವುದು ಸರಿಯಲ್ಲ ಎಂಬುದು ಅವರ ವಾದವಾಗಿದೆ. ವಲಸಿಗರ ಗುರುತಿನ ಚೀಟಿ ಮತ್ತು ದಾಖಲೆಗಳನ್ನ ಪರಿಶೀಲಿಸುವ ಕೆಲಸ ಕೇಂದ್ರದ ಅಧೀನದಲ್ಲಿರುವ ಸಂಸ್ಥೆಗಳದ್ದಾಗಿದ್ದು, ವಿಫಲತೆಯನ್ನ ಮುಚ್ಚಿಟ್ಟುಕೊಳ್ಳಲು ಬಿಜೆಪಿ ಇಂತಹ ಆರೋಪ ಮಾಡ್ತಾ ಇದೆ ಎಂದು ಅವರು ಟೀಕಿಸಿದ್ರು. ಅದರ ಜೊತೆಗೆ ಬೆಂಗಳೂರು ಸುತ್ತಮುತ್ತಲಿನ ಭೂ ಅಕ್ರಮಗಳ ಬಗ್ಗೆಯೂ ರಾಮಲಿಂಗಾರೆಡ್ಡಿ ಮಾತನಾಡಿದ್ದಾರೆ. ಈ ಹಿಂದೆ ಬಿಜೆಪಿ ಶಾಸಕರು ಭೂ ಮಂಜೂರಾತಿ ಸಮಿತಿಗಳ ಮೂಲಕ ಸಾವಿರಾರು ಎಕರೆ ಸರ್ಕಾರಿ ಭೂಮಿಯನ್ನ ತಮ್ಮ ಪಕ್ಷದ ಕಾರ್ಯಕರ್ತರಿಗೆ ಹಂಚಿದ್ದಾರೆ ಎಂದು ಅವರು ಗಂಭೀರ ಆರೋಪ ಮಾಡಿದ್ರು. ಈ ಎಲ್ಲ ಹಗರಣಗಳ ಬಗ್ಗೆ ಸಿಬಿಐ ತನಿಖೆ ನಡೆದ್ರೆ ಬಿಜೆಪಿಯ ನಿಜವಾದ ಮುಖವಾಡ ಕಳಚುತ್ತದೆ ಎಂದು ಅವರು ಹೇಳಿದ್ರು. ಒಟ್ಟಾರೆಯಾಗಿ ವಲಸಿಗರ ವಿಷಯದಲ್ಲಿ ಕೇಂದ್ರದ ವೈಫಲ್ಯವನ್ನ ಪ್ರಶ್ನಿಸುವ ಜೊತೆಗೆ ಭೂ ಅಕ್ರಮಗಳ ತನಿಖೆಗೆ ಅವರು ಒತ್ತಾಯಿಸಿದ್ದಾರೆ. ಇದಾಗಿತ್ತು ಈ ಕ್ಷಣದ ಕರೆಂಟ್ ಕಂಟೆಂಟ್. ನೈಜ ಹಾಗೂ ತಾಜಾ ಸುದ್ದಿ, ಪ್ರಾಮಾಣಿಕ ವರದಿ, ನಿಷ್ಠೂರ ವಿಶ್ಲೇಷಣೆಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಪ್ರತಿಧ್ವನಿ.